ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MKM Business Corporation YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನಂತಂದರೆ ನಿಮ್ಮ ಒಂದು pan 2.0 ಏನೊಂದು ಹೊಸ ಅಪ್ಡೇಟ್ ಬರ್ತಾ ಇದೆಯಲ್ಲ, ಸೊ ಅಪ್ಡೇಟ್ ಆಗಿರುವಂಥ ಒಂದು ಪ್ಯಾನ್ ಕಾರ್ಡನ್ನು ನೀವು ಯಾವ ಥರ ಆನ್ಲೈನಲ್ಲೇ ಪ್ರಿಂಟ್ ತೊಗೋಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಜಸ್ಟ್ ಒಂದು 5 ನಿಮಿಷದಲ್ಲಿ ನೀವು ಆ ಒಂದು ನಿಮ್ಮ ಪ್ಯಾನನ್ನು ತೊಗೋಬೋದು. ಸೊ ಯಾವುದೇ ರೀತಿಯ ಚಾರ್ಜಸ್ ಇಲ್ಲದೆ. ಸೊ ಯಾವ ಥರ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸದಾಗಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಳು ನನ್ನ ಚಾನಲ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ನೀವು ನಿಮ್ಮ ಒಂದು pan card ಏನಿರುತ್ತಲ್ಲ, ಸೊ ನೀವು pan card ಬ್ಯಾಕ್ ಸೈಡಲ್ಲಿ ನಿಮಗೆ ಒಂದು ಯಾವ ಏಜೆನ್ಸಿಯಿಂದ pan card ಇಶ್ಯೂ ಆಗಿದೆ ಅನ್ನೋದು ನಿಮಗೆ ಸಿಗುತ್ತೆ. ಸೊ ಅದನ್ನು ನೀವು ನೋಡ್ಕೋಬೇಕು. ಸೊ ಪ್ಯಾನ್ ಕಾರ್ಡಲ್ಲಿ ಎರಡು ಒಂದು ಏಜೆನ್ಸಿಗಳು ಇಶ್ಯೂ ಮಾಡುತ್ತೆ. ಒಂದು ಏನಪ್ಪ ಅಂತಂದರೆ NSDL, ಇನ್ನೊಂದು UTI ಅಂತ ಬರುತ್ತೆ. ಸೊ ಅದರಲ್ಲಿ ನಿಮ್ಮದು ಯಾವುದು ಅಂತ ನೋಡಬೇಕು. ಸೊ NSDL ಇತ್ತಪ್ಪ ಅಂತಂದರೆ ನೀವು ಫಸ್ಟ್ ಗೂಗಲಲ್ಲಿ ಸರ್ಚ್ ಮಾಡಿ ಈ ಪ್ಯಾನ್ ಡೌನ್ಲೋಡ್ ಅಂತ ಸರ್ಚ್ ಮಾಡಿ. ಸೊ ಗೂಗಲಲ್ಲಿ ಸರ್ಚ್ ಮಾಡಿದ್ರಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ಎರಡು ವೆಬ್ಸೈಟ್ಗಳು ನಿಮಗೆ ಇಲ್ಲಿ ಬಂದ್ಬಿಡುತ್ತೆ. ಸೊ NSDL ಕೂಡ ಬರುತ್ತೆ, ಅದೇ ರೀತಿ UTI ಕೂಡ ಬರುತ್ತೆ. ಸೊ ನಿಮ್ಮದು ಯಾವುದಿದೆಯಲ್ಲ ಅದನ್ನು ನೀವು ಓಪನ್ ಮಾಡ್ಕೊಳ್ಳಿ. ಸೊ ನಾನು ಫಸ್ಟ್ ಏನಪ್ಪ ಅಂದರೆ NSDL open ಮಾಡ್ಕೋತೀನಿ, ಅದರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆದ ಮೇಲೆ ನಿಮ್ಗೆ ಇಲ್ಲಿ ಏನು ಕೇಳುತ್ತಪ್ಪ ಅಂತಂದರೆ ಪ್ಯಾನ್ ನಂಬರ್ ಕೇಳುತ್ತೆ, ಆಧಾರ್ ನಂಬರ್ ಕೇಳುತ್ತೆ, ಅದೇ ರೀತಿ ಮಂತ್ ಮತ್ತು ಇಯರನ್ನು ಕೇಳುತ್ತೆ. ಅಂದರೆ ನೀವು ಹುಟ್ಟಿರುವಂಥ ಮಂತ್ ಮತ್ತು ಇಯರನ್ನು ಕೇಳುತ್ತೆ. ಅದನ್ನು ಹಾಕ್ಬಿಟ್ಟು ಕೆಳಗಡೆ ಇಲ್ಲಿ ಅಂಡರ್ಸ್ಟ್ಯಾಂಡ್ ಅಂತ ಹಾಕ್ಬಿಟ್ಟು I am not robot ಹಾಕ್ಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ OTP ಬರುತ್ತೆ, ನಿಮ್ಮ ಮೊಬೈಲ್ ಅಥವಾ ಇಮೇಲ್ ID ಎರಡರಲ್ಲಿ ಒಂದು OTP ಬರುತ್ತೆ. OTPಯನ್ನು ಹಾಕ್ಬಿಟ್ಟು ಸಬ್ಮಿಟ್ ಮಾಡಿ. ಸೊ ಸಬ್ಮಿಟ್ ಮಾಡಿ ಆದ ಮೇಲೆ ನೀವೇನಪ್ಪ ಅಂತಂದರೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ಗೆ ಅದು ರಿಕ್ವೆಸ್ಟ್ ಹೋಗುತ್ತೆ. ಸೊ NSDLಗೆ NSDL request ಹೋಗಿ ಆದ ಮೇಲೆ ನಿಮ್ಮ ಮೇಲ್ IDಗೆ ಏನಾಗುತ್ತಪ್ಪ ಅಂತಂದರೆ ಡೈರೆಕ್ಟಾಗಿ ಈ ಪ್ಯಾನ್ ಬರುತ್ತೆ. ಸೊ ನೀವು 100% ಆಗಿ ನಿಮ್ಮ ಒಂದು pan card ಮಾಡಿಸ್ಬೇಕಾದ್ರೆ ನಿಮ್ಮ ಇಮೇಲ್ ID ಇರಬೇಕು ಅಥವಾ ನಿಮ್ಮ ಮೊಬೈಲ್ ನಂಬರ್ ಇರಬೇಕು. ಸೊ ಯಾವುದಾದ್ರೂ ಒಂದು ಇರಲೇಬೇಕು ಕಂಪಲ್ಸರಿಯಾಗಿ. ಸೊ ಇಲ್ಲ ಅಂತಂದರೆ ನೀವು ಅದನ್ನು ಪ್ರಿಂಟ್ ತೊಗೊಳಕ್ಕೆ ಆಗಲ್ಲ ಈ ಪ್ಯಾನನ್ನು. ಸೊ ಇನ್ ಕೇಸ್ ನೀವು ಬೇರೆ ಒಂದು ಇಮೇಲ್ ID ಹಾಕಿದ್ರಿ ಅಂತಂದರೆ ಆ ಇಮೇಲ್ ID ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದಪ್ಪ ಅಂತಂದರೆ ಈಸಿಯಾಗಿ ಕರೆಕ್ಷನ್ಸ್ ಮಾಡಿಕೊಂಡು ನಿಮ್ಮ ಇಮೇಲ್ IDಯನ್ನು ಚೇಂಜಸ್ ಮಾಡ್ಕೋಬೋದು. ಸೊ ಇದೊಂದು ಏನಪ್ಪ ಅಂತಂದರೆ ಒಂದು ಅಪ್ಡೇಟ್. ಸೊ ಇದು ಏನಪ್ಪ ಅಂತಂದರೆ NSDL. Next UTI. So UTI ಕೂಡ ಸೇಮ್ ಪ್ರೊಸೆಸ್ ಇದೆ. ಸೊ ಅದನ್ನು ಕೂಡ ನಿಮಗೆ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಸೊ ಇಲ್ಲಿ ನೋಡ್ಬೋದು, ಪ್ಯಾನ್ ನಂಬರ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ ಅಂದರೆ ಮಂತ್ ಮತ್ತು ಇಯರ್ ಕೇಳುತ್ತೆ, ಜಸ್ಟ್ ಸಬ್ಮಿಟ್ ಮಾಡಿ. ಸೊ ಇಲ್ಲಿ ಯಾವುದೇ ರೀತಿಯ ಆಧಾರ್ ನಂಬರನ್ನು ಕೇಳಲ್ಲ, ಹಾಕ್ಬಿಟ್ಟು ಇಲ್ಲಿ ಕೆಲವೊಂದು ಸರಿ ಪೇಮೆಂಟ್ ಕೇಳುತ್ತೆ, 8 ರೂಪಾಯಿ 9 ರೂಪಾಯಿ ಏನೋ. ಸೊ ಅದನ್ನು ಏನು ಮಾಡಿ ಅಂತಂದರೆ ಪೇಮೆಂಟ್ ಮಾಡಿಬಿಟ್ಟು ನಿಮ್ಮ ಒಂದು ಮೇಲ್ಗೆ ಡೈರೆಕ್ಟಾಗಿ ಏನು ಮಾಡುತ್ತೆ ಆ ಒಂದು ಪ್ಯಾನ್ ಬರುತ್ತೆ. So same to same process ಇರುತ್ತೆ ಎರಡರಲ್ಲೂ ಕೂಡ. ಸೊ ಇದೊಂದು ಜಸ್ಟ್ ಸಿಂಪಲ್ ಅಪ್ಡೇಟ್. ಸೊ ನೀವು ಯಾವ ಥರ ತೊಗೋಬೋದು ಅಂತ. ಸೊ ಇನ್ ಕೇಸ್ ಎಮರ್ಜೆನ್ಸಿಗೆ ನಿಮಗೆ ಬೇಕಾಗಿತ್ತಪ್ಪ ಅಂತಂದರೆ ನಿಮ್ಮ ಹತ್ರ ಕಾರ್ಡ್ ಇಲ್ಲ ಅಂತಂದರೆ ನೀವು ಇದನ್ನು ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.